Hi friends, welcome to my vlog. Yes, ಇವತ್ತು ನಾವು ಕಜ್ಜಾಯ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಳಿದ್ದೀನಿ. ಎಸ್, ಒಡೆಗಜ್ಜಾಯ. ಸೊ ಒಡೆಗಜ್ಜಾಯಕ್ಕೆ ಬೇಕಾಗಿರೋ ಸಾಮಾನುಗಳು: 5ರಿಂದ 6 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಆ್ಯಂಡ್ ಕರಿಬೇವು ಸೊಪ್ಪನ್ನ ಒಂದು 2 ಎಳೆಯಷ್ಟು ನೀಟಾಗಿ ಬಿಡಿಸ್ಕೊಂಡು ಸಣ್ಣದಾಗಿ ಅದನ್ನು ಹೆಚ್ಚಿಟ್ಕೊಳ್ಳಿ. ಸೊ ಇವೆರಡು ಐಟಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕಜ್ಜಾಯಕ್ಕೆ. ಸೊ ಈ ಥರ ಕಟ್ ಮಾಡಿಟ್ಕೊಳ್ಳಿ. ನಂತರ ಒಂದು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಟು 2 ಚೊಂಬಿನಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ದೊಡ್ಡ ಚೊಂಬಿನ ಗಾತ್ರದಲ್ಲಿ. ಆಮೇಲೆ ಉಪ್ಪನ್ನು 2.5 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಅರಿಶಿಣ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಹೆಚ್ಚಿಟ್ಕೊಂಡಿದ್ವಲ್ವ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನ, ಸೊ ಅದೆರಡು ವಸ್ತುಗಳನ್ನು ನೀರು ಕುದೀತಾ ಇರೋದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೋಡಿ, ನೀರು ಹೇಗೆ ಕುದೀತಿದೆ, ನೀಟಾಗಿ ಎಲ್ಲ ಸಾಮಗ್ರಿಗಳು ಮಿಕ್ಸ್ ಆಗ್ತಿದೆ. ಸೊ ಚೆನ್ನಾಗಿ ಕುದೀತಾ ಇದೆ ನೀರು, ಕೊತ ಕೊತ ಕುದೀತಾ ಇದೆ ನೀರು. ಆ ಕೊತ ಕೊತ ಕುದೀತಾ ಇರೋ ನೀರಿಗೆ ದೊಡ್ಡ ಗಾತ್ರದ ಲೋಟದಲ್ಲಿ ಫುಲ್ಲಾಗಿ 3 ಲೋಟ ಬೀಸಿರೋ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಿದ್ದೀವಿ. ನೋಡಿ, ಉಗಿಗೆ ಚೆನ್ನಾಗಿ ಕೊತ ಕೊತ ಕುದೀತಿದೆ ಹಿಟ್ಟು. ನಂತರ ಮುಚ್ಚಳನ ತೆಗೆದು ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ರೊಟ್ಟಿ ಹಿಟ್ಟಿನ ಥರನೇ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಚೆನ್ನಾಗಿ ಮಿಕ್ಸ್ ಆಗಬೇಕು, ರೊಟ್ಟಿ ಹಿಟ್ಟಿನ ಥರನೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕಜ್ಜಾಯದ ಹಿಟ್ಟು ಕೂಡ ರೊಟ್ಟಿ ಹಿಟ್ಟಿನ ಥರನೇ ಆಗಬೇಕು. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಆದಮೇಲೆ ಮುಚ್ಚಳ ಮುಚ್ಚಿ ಉಗಿಯಲ್ಲಿ ಬೇಯೋದಕ್ಕೆ ಬಿಡಿ. ಸ್ವಲ್ಪ ಇವಾಗ ಸಣ್ಣದಾಗಿರಲಿ ಬೆಂಕಿ, ಯಾಕಂದರೆ ಉಗಿಲಿ ಬೇಯಬೇಕಲ್ವ, ಹಾಗಾಗಿ. ಸೊ ಮತ್ತೆ ನಂತರ ಮುಚ್ಚಳನ ತೆಗೆದು ಚೆನ್ನಾಗಿ ರೊಟ್ಟಿ ಹಿಟ್ಟಿನ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೊಟ್ಟಿ ಹಿಟ್ಟಿನ ಥರ ಕಜ್ಜಾಯದ ಹಿಟ್ಟು ರೆಡಿ ಆಯಿತು. ಸೊ ಕಜ್ಜಾಯ ಹಿಟ್ಟನ್ನು ಇಳಿಸ್ಕೊಂಡು ರೊಟ್ಟಿ ಮಡ್ಗೆಗೆ ಕಜ್ಜಾಯ ಹಿಟ್ಟನ್ನು ಸುರ್ಕೊಳ್ಳಿ. ಈ ಹದದಲ್ಲಿ ಹಿಟ್ಟು ರೆಡಿ ಆಗಬೇಕು. ನಮ್ಮೂರ ಶೈಲಿಯ ಕಜ್ಜಾಯ. ಎಸ್, ನಮ್ಮ ಅಜ್ಜಿ ಊರಲ್ಲಿ ಕಜ್ಜಾಯ ಮಾಡ್ತಿದ್ರು. ಸೊ ನಂಗೆ ಚಿಕ್ಕ ವಯಸ್ಸಿಂದನೂ ಕಜ್ಜಾಯ ಅಂದರೆ ತುಂಬ ಇಷ್ಟ. ಸೊ ಅಮ್ಮ ಮಾಡ್ತಿದ್ದಾರೆ. ಎಸ್, ರೊಟ್ಟಿ ಹಿಟ್ಟಿನ ಥರ ಕಜ್ಜಾಯದ ಹಿಟ್ಟನ್ನು ನಾದ್ಕೊಳ್ಳೋದಕ್ಕೆ ನೀರು ಬೇಕಲ್ವ? ಸೊ ಆ ಪಾತ್ರೆಗೆ ನೀರು ಹಾಕಿ ಇಟ್ಕೊಳ್ಳಿ ಪಕ್ಕದಲ್ಲಿ. 2 ಚೊಂಬಿನಷ್ಟು ನೀರನ್ನು ಹಾಕಿಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ರೊಟ್ಟಿ ಹಿಟ್ಟಿನ ಥರನೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಕೈಗೆ ಹಚ್ಕೊಂಡು ನೀಟಾಗಿ ರೊಟ್ಟಿ ಹಿಟ್ಟಿನ ಥರ ಕಜ್ಜಾಯದ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿರುತ್ತೆ, ಬಿಲೀವ್ ಮೀ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟಪಟ್ಟೆ ಪಡ್ತೀರಾ. ಕಜ್ಜಾಯ ಪ್ರಿಯರಿಗಂತೂ ತುಂಬ ಇಷ್ಟ ಆಗುತ್ತೆ. ನಾನ್ ವೆಜ್ ಸಾಂಬಾರಿಗಂತೂ ಸಖತ್ ಮ್ಯಾಚ್ ಆಗುತ್ತೆ, ಆಸಮ್ ಆಗಿರುತ್ತೆ ಟೇಸ್ಟ್ ಮಾತ್ರ. ಚೆನ್ನಾಗಿ ರೊಟ್ಟಿ ಹಿಟ್ಟಿನ ಥರ ನಾದ್ಕೋಬೇಕಾಗುತ್ತೆ. ನೋಡಿ ಹೇಗೆ ರೊಟ್ಟಿ ಹಿಟ್ಟಿನ ಥರ ಚೆನ್ನಾಗಿ ನಾದ್ಕೊಳ್ತಿದ್ದಾರೆ ಅಂತ ಅಮ್ಮ. ನೋಡಿ ಹೇಗೆ ರೊಟ್ಟಿ ಹಿಟ್ಟಿನ ಥರ ಚೆನ್ನಾಗಿ ನಾದ್ಕೊಳ್ತಿದ್ದಾರೆ ಹಿಟ್ಟನ್ನು. ಕಜ್ಜಾಯದ ಹಿಟ್ಟು ಮತ್ತು ರೊಟ್ಟಿ ಹಿಟ್ಟನ್ನು ಸೇಮ್ ಒಂದೇ ಥರ ನಾದ್ಕೋಬೇಕಾಗುತ್ತೆ. ನೋಡಿ ಆ ರೀತಿ ಚೆನ್ನಾಗಿ ನಾದ್ಕೋಬೇಕು ಕಜ್ಜಾಯದ ಹಿಟ್ಟನ್ನು. ನೋಡಿ ನೀಟಾಗಿ ಆ ಥರ ರೊಟ್ಟಿ ಹಿಟ್ಟಿನ ಥರ ಚೆನ್ನಾಗಿ ಕಜ್ಜಾಯದ ಹಿಟ್ಟನ್ನು ನಾದ್ಕೋಬೇಕು. ಈ ರೀತಿ ಕಜ್ಜಾಯದ ಹಿಟ್ಟು ರೆಡಿ ಆಗಬೇಕು.
ಈ ರೀತಿ ರೆಡಿ ಆದಮೇಲೆ ಕಜ್ಜಾಯದ ಹಿಟ್ಟು ರೆಡಿ ಆಗಿದೆ ಅಂತಲೇ ಅರ್ಥ. ನಂತರ ಒಂದು ಬಾಣಲಿನ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಬೆಂಕಿ ಹತ್ತುತ್ತಾ ಇರಬೇಕು. ಸೊ ಎಣ್ಣೆನ ಬಾಣಲಿಗೆ ಆ್ಯಡ್ ಮಾಡ್ಕೊಳ್ಳಿ, ಅಡುಗೆ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಪ್ರಮಾಣದಲ್ಲಿ ಆ ನಾದ್ಕೊಂಡಿರೋ ಹಿಟ್ಟನ್ನು ತಗೊಂಡು ಕೈಗೆ ತಗೊಂಡು ನೀಟಾಗಿ ಕಡುಬಿನ ಥರ ರೌಂಡಾಗಿ ಇದು ಮಾಡಿ ಪ್ರೆಸ್ ಮಾಡಿ. ಎಸ್, ಅಲ್ಲಿಗೆ ವಡೆ ಕಜ್ಜಾಯ ರೆಡಿ ಆಯಿತು. ಇನ್ನು ಬೇಯಿಸೋದು, ಎಣ್ಣೆಲಿ ತಿನ್ನೋದು ಅಷ್ಟೇ ಬಾಕಿ ಇರೋದು. ನಾನ್ ವೆಜ್ ಸಾಂಬಾರುಗಳಿಗಂತೂ ಸಖತ್ ಫೇರು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಆಸಮ್ ಆಗಿರುತ್ತೆ. ನೋಡಿ, ಆ ಥರ ಕಜ್ಜಾಯನ ರೆಡಿ ಮಾಡ್ಕೋಬೇಕು. ಕುಡುಕ್ತಾ ಇದೆ ಫ್ರೆಂಡ್ಸ್. ನೋಡಿ, ಕಜ್ಜಾಯನ ಆ ಥರ ರೆಡಿ ಮಾಡ್ಕೋಬೇಕು. ಒಂದು ಬಾಣಲಿ ಹಾಕಿ ಬೇಯಿಸೋವಷ್ಟು ರೆಡಿಯಾಗಿರಬೇಕು ಕಜ್ಜಾಯ. ನೋಡಿ ಹೇಗೆ ಕಜ್ಜಾಯ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತ. ಇನ್ನೇನಿದ್ರು ಎಣ್ಣೆಗೆ ಹಾಕಿ ಕಜ್ಜಾಯನ ಕರಿದು ರೆಡಿ ಮಾಡಿಕೊಂಡು ತಿನ್ನೋದಷ್ಟೇ ಕೆಲಸ. ಎಸ್, ಎಣ್ಣೆ ಚೆನ್ನಾಗಿ ಕುದಿ ಬರ್ತಿರ್ಬೇಕಾದ್ರೆ ಕಜ್ಜಾಯ ರೆಡಿ ಮಾಡ್ಕೊಂಡಿರೋದನ್ನು ಎಣ್ಣೆಗೆ ಹಾಕಿ ಕರಿಬೇಕು ನೀಟಾಗಿ. ನೀಟಾಗಿ ಬೇಯಬೇಕು ಕಜ್ಜಾಯ, ಸಖತ್ ಟೇಸ್ಟಿಯಾಗಿರುತ್ತೆ. ಬೆಂಕಿ ಚೆನ್ನಾಗಿ ಹತ್ತುತ್ತಾ ಇರಬೇಕು ಕಜ್ಜಾಯ ಬೇಯೋದಕ್ಕೆ. ಅಂಟಿಲ್ then ಸಿಗೋಣ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, signing off, love you all, it's me Deeksha.
ಕಜ್ಜಾಯ ಮಾಡಿ ಮುಗಿಸೋಷ್ಟೊತ್ತಿಗೆ ರಾತ್ರಿ ಆಗಿತ್ತು ಫ್ರೆಂಡ್ಸ್. ಸಂಜೆ ಒಂದು 7 ಗಂಟೆ ಅಷ್ಟೊತ್ತಿಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಲೇಟ್ ಆಗಿತ್ತು. ಇವಾಗ ಕಜ್ಜಾಯ ಬೆಂದಿದೆ, ಕತ್ಲಾಗಿದೆ. ಸೊ ನೋಡಿ ಯಾವ ಥರ ರೆಡಿಯಾಗಿದೆ ಕಜ್ಜಾಯ. ಬಿಸಿ ಬಿಸಿ ಕಜ್ಜಾಯ ರೆಡಿ. ಟೇಸ್ಟಿಯಾದ ಕಜ್ಜಾಯ ತುಂಬ ಟೇಸ್ಟಿಯಾಗಿರುತ್ತೆ, ಬಿಲೀವ್ ಮೀ. ಒಂದು ಸರಿ ಟ್ರೈ ಮಾಡಿ ನೋಡಿ, ಸಖತ್ ಚೆನ್ನಾಗಾಗಿರುತ್ತೆ. ನಾನ್ ವೆಜ್ಜಿಗಂತೂ ಹೇಳಿ ಮಾಡಿಸಿದ ಜೋಡಿ. Okay, bye bye, take care.